ಭಾರತೀಯ ಸಂಪ್ರದಾಯದಲ್ಲಿ ವಿಶೇಷವಾಗಿ ಗರ್ಭಿಣಿಯರು, ಪ್ರೆಗ್ನೆಂಟ್ ವಿಮೆನ್, ಗ್ರಹಣದ ಸಮಯದಲ್ಲಿ ಹೆಚ್ಚು ಜಾಗರೂಕತೆ ವಹಿಸಬೇಕು ಎಂದು ಹೇಳಲಾಗಿದೆ. ಇದು ವೈಜ್ಞಾನಿಕ ಆಧಾರದ ಮೇಲೆ ಕಡಿಮೆ, ಆದರೆ ಪಾರಂಪರಿಕ ನಂಬಿಕೆಗಳ ಮೇಲೆ ಹೆಚ್ಚು ನೆಲೆಯಾಗಿದೆ. ಓಂ ಗರ್ಭಿಣಿಯರು ಮುಟ್ಟಬಾರದು ಎಂದು ನಂಬಿಕೆ ಇರುವ ವಸ್ತುಗಳು. 1. ಕತ್ತರಿ, ಸೂಜಿ, ಚೂರಿ, ಕತ್ತರಿಸುವ ಸಾಮಾನುಗಳು ಮುಟ್ಟಬಾರದು ಎಂದು ನಂಬಿಕೆ, ಏಕೆಂದರೆ ಶಿಶುವಿಗೆ ಗಾಯದ ಗುರುತು ಬರಬಹುದು ಎಂದು ಹೇಳುತ್ತಾರೆ. 2. ಅಡುಗೆ ಪಾತ್ರೆಗಳು ಮತ್ತು ಅನ್ನ, ಅಡುಗೆ ಮಾಡುವುದು, ತಿನ್ನುವುದು ತಪ್ಪು. ಅಡುಗೆಯ ಪದಾರ್ಥ ಕೆಡುವುದು ಅಥವಾ ಶಿಶುವಿಗೆ ಹಾನಿಯಾಗುತ್ತದೆ ಎಂದು ಭಯ. 3. ಕತ್ತಲೆ ಕೋಣೆಯಲ್ಲಿರುವ ವಸ್ತುಗಳು, ಬೆಳಕಿಲ್ಲದೆ ಇರುವ ಜಾಗಗಳಲ್ಲಿ ಕೆಲಸ ಮಾಡುವುದು, ನೂಲು, ಬಟ್ಟೆ ಮುಟ್ಟುವುದು ತಪ್ಪು ಎಂದು ಹೇಳುತ್ತಾರೆ. 4. ಆಭರಣಗಳು ಮತ್ತು ಅಲಂಕಾರ ವಸ್ತುಗಳು, ಚಿನ್ನ, ಬೆಳ್ಳಿ, ಗಾಜಿನ ಬಳೆ ಮುಂತಾದವು ಧರಿಸುವುದನ್ನು ಕೆಲವರು ತಪ್ಪು ಎನ್ನುತ್ತಾರೆ. 5. ಕತ್ತಲು ಬಟ್ಟೆಗಳು, ಬಟ್ಟೆಗಳನ್ನು ಹೊಲೆಯುವುದು ಅಥವಾ ಹರಿತವಾದ ವಸ್ತುಗಳಿಂದ ಕೆಲಸ ಮಾಡುವುದು ತಪ್ಪು ಎಂದು ನಂಬಿಕೆ. 6. ಹಣ್ಣು ತರಕಾರಿ, ಹೊಸ ಹಣ್ಣು ತರಕಾರಿ ಕತ್ತರಿಸುವುದನ್ನು ತಪ್ಪಿಸಿಕೊಳ್ಳಬೇಕು ಎಂದು ಹೇಳುತ್ತಾರೆ. 7. ಸಸ್ಯಗಳು ಮತ್ತು ಹೂವುಗಳು, ಹೂವು, ತುಳಸಿ ಸಸ್ಯಗಳನ್ನು ಮುಟ್ಟಬಾರದು ಎನ್ನುವ ಸಂಪ್ರದಾಯ ಇದೆ. ಚೆರ್ರಿ ಹೂವು ಗರ್ಭಿಣಿಯರು ಪಾಲಿಸಬೇಕೆಂದು ಹೇಳುವ ಎಚ್ಚರಿಕೆಗಳು. ಮಂಚದ ಮೇಲೆ ವಿಶ್ರಾಂತಿ ಪಡೆಯುವುದು. ಹೊಟ್ಟೆಗೆ ತುಳಸಿ ಎಲೆಗಳು, ದರ್ಭೆ ಇಡುವುದು. ಪಠಣ ಅಥವಾ ಮಂತ್ರ ಜಪ ಮಾಡುವುದು. ಕಿಟಕಿ, ಬಾಗಿಲು ಮುಚ್ಚಿಕೊಂಡು ಒಳಗೇ ಇರುವುದು. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಇವು ಪಾರಂಪರಿಕ ನಂಬಿಕೆಗಳು ಮತ್ತು ಧಾರ್ಮಿಕ ಆಚರಣೆಗಳು. ವೈಜ್ಞಾನಿಕ ದೃಷ್ಟಿಯಿಂದ ಕಟ್ಟುನಿಟ್ಟಾದ ಪ್ರಾಮಾಣಿಕತೆ ಇಲ್ಲ. ಆದರೆ ನಮ್ಮ ಹಿರಿಯರು ಗರ್ಭಿಣಿಯರು ಸುರಕ್ಷಿತವಾಗಿರಲು ಈ ನಿಯಮಗಳನ್ನು ರೂಪಿಸಿದ್ದಾರೆ ಎಂದು ಹೇಳಬಹುದು.